ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ನೆಲ್ಲಿಕಟ್ಟೆಯ ಸಿದ್ದೇಶ್, ನಿರ್ದೇಶಕರು, Dr.B.R.Ambedkar ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ. ವಿಶ್ವಜ್ಞಾನಿ Dr.B.R.Ambedkar ಅವರು ಬರೆದಿರುವ ಕೃತಿಗಳಲ್ಲಿ ಒಂದು ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್. ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಕೃತಿಯ ಮಹತ್ವ, ಅದರ ಹಿರಿಮೆ ಗರಿಮೆಗಳನ್ನು ಕುರಿತು ಮೊದಲ ಭಾಗದಲ್ಲಿ ಮಾತಾಡ್ತಿದ್ದಾರೆ ಖ್ಯಾತ ವಿಮರ್ಶಕರು, ಸಂಶೋಧಕರು, ಸಂಸ್ಕೃತಿ ಚಿಂತಕರು, ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಬಿ ಎಂ ಪುಟ್ಟಯ್ಯ ಅವರು.
ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಜಗತ್ಪ್ರಸಿದ್ಧವಾದ ಕೃತಿ. ಇದನ್ನು ಜಗತ್ಪ್ರಸಿದ್ಧವಾದ ಕೃತಿ ಎಂದು ಹೇಳುವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನದಿಂದ ಅಲ್ಲ. ಇದನ್ನು ಅತ್ಯಂತ ಸ್ಪಷ್ಟವಾಗಿ ನಾವು ಅರಿತುಕೊಳ್ಳಬೇಕು. ಯಾಕೆ ಎಂದರೆ ಬುದ್ಧ ಅಥವಾ ಬುದ್ಧನ ಆಲೋಚನೆಗಳು ಒಂದು ಧಾರ್ಮಿಕವಾದ ವಾತಾವರಣವನ್ನು, ಧಾರ್ಮಿಕವಾದ ತಿಳುವಳಿಕೆಯನ್ನು ರೂಪಿಸಿವೆ ಎಂಬುದು ಒಂದು ವಿಚಾರಧಾರೆಯ ಮೌಲ್ಯಮಾಪನ ಮತ್ತು ವ್ಯಾಖ್ಯಾನ. ಇನ್ನು ಕಾರ್ಲ್ ಮಾರ್ಕ್ಸನ ಆಲೋಚನಾಧಾರೆ ಅದು ಶುದ್ಧಾಂಗವಾಗಿ ರಾಜಕೀಯ ಅರ್ಥಶಾಸ್ತ್ರವನ್ನು ಕುರಿತಂತಹ ಒಂದು ವಿಚಾರಧಾರೆ. ರಾಜಕೀಯ ಅರ್ಥಶಾಸ್ತ್ರವನ್ನು ಕುರಿತ ವಿಚಾರಧಾರೆಯನ್ನು ಮತ್ತು ರಾಜಕೀಯ ಅರ್ಥಶಾಸ್ತ್ರದ ವಿಚಾರಧಾರೆ ಅಲ್ಲದ ಧಾರ್ಮಿಕ ಆಲೋಚನೆಗಳ ಗುಚ್ಛವನ್ನು ಒಂದರ ಜೊತೆಯಲ್ಲಿ ಒಂದನ್ನು ಇಟ್ಟು ಓದುವುದು, ಅಧ್ಯಯನ ಮಾಡುವುದು, ಅಥವಾ ಒಂದರ ಒಳಗೆ ಒಂದನ್ನು ಇಟ್ಟು ಗ್ರಹಿಸುವುದು, ಅಧ್ಯಯನ ಮಾಡುವುದು, ವ್ಯಾಖ್ಯಾನಿಸುವುದು ಸಾಮಾನ್ಯ ಕೆಲಸವಲ್ಲ. ಅದು ಜಗತ್ತಿನ ಮಹಾ ಮೇಧಾವಿಗೆ ಮಾತ್ರವೇ ಸಾಧ್ಯ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತ್ರವೇ ಸಾಧ್ಯ. ಈ ಮಾತನ್ನು ಕೂಡ ಬಾಬಾ ಸಾಹೇಬರ ಮೇಲಿನ ಗೌರವದ ಮಾತು ಎಂದು ಭಾವಿಸಬಾರದು. ಈ ಕೃತಿಯನ್ನು ತಳಸ್ಪರ್ಶಿಯಾಗಿ ತಲಸ್ಪರ್ಶಿಯಾಗಿ ಮತ್ತು ಸಮಗ್ರವಾಗಿ ಅಧ್ಯಯನ ಮಾಡಿದರೆ ಇದು ನಮ್ಮ ಗಮನಕ್ಕೆ ಬರುತ್ತದೆ. ಇದು ಕೃತಿಯಲ್ಲಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟ ಸಂಗತಿಯಾದರೆ, ಇನ್ನೊಂದು ಅತಿ ಮಹತ್ವದ ಸಂಗತಿ ಇದರ ಜೊತೆಯಲ್ಲೇ ಇದೆ. ಅದು ಯಾವುದೆಂದರೆ, ಬುದ್ಧ ಅತ್ಯಂತ ಪ್ರಾಚೀನ ಕಾಲದವನು, ಕಾರ್ಲ್ ಮಾರ್ಕ್ಸ್ ಅತ್ಯಂತ ಅರ್ವಾಚೀನ ಅಥವಾ ಆಧುನಿಕ ಕಾಲದವನು. ಅಂದರೆ ಕಾಲದ ದೃಷ್ಟಿಯಿಂದ ಇಬ್ಬರು ದಾರ್ಶನಿಕರನ್ನು ಮತ್ತು ಅವರ ಆಲೋಚನೆಗಳು ಭಿನ್ನ ಜ್ಞಾನ ಶಾಖೆಯನ್ನು ಹೊಂದಿರುವಾಗಲೂ ಅವೆರಡನ್ನು ಅಭಿನ್ನವಾಗಿ ಒಂದರ ಒಳಗೆ ಒಂದನ್ನು ಇಟ್ಟು ಒಂದರ ಅಂತರಂಗದಲ್ಲಿ ಮತ್ತೊಂದನ್ನು ಸೇರಿಸಿ ಓದಿ ಅಧ್ಯಯನ ಮಾಡಿ ಅದನ್ನು ವ್ಯಾಖ್ಯಾನಿಸುವುದು ಸುಲಭದ ಕೆಲಸ ಅಲ್ಲ. ಕಾರ್ಲ್ ಮಾರ್ಕ್ಸ್ ಅವನು ರೂಪಿಸಿದ ರಾಜಕೀಯ ಅರ್ಥಶಾಸ್ತ್ರದ ಸಿದ್ಧಾಂತದ ಸಾಮಾನ್ಯ ಚಾರಿತ್ರಿಕ ಹಿನ್ನೆಲೆ ಏನು, ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಹತ್ತೊಂಬತ್ತನೇ ಶತಮಾನದ ಯುರೋಪಿನ ಕೈಗಾರಿಕಾ ಉತ್ಪಾದನೆಯನ್ನು ಕುರಿತು ಅವನ ತಿಳುವಳಿಕೆ ರೂಪುಗೊಂಡಿತು. ಅಂದರೆ ಕೈಗಾರಿಕಾ ಪ್ರದೇಶದಲ್ಲಿ ಅಥವಾ ಕೈಗಾರಿಕೆಯೇ ಪ್ರಧಾನವಾಗಿರುವ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವ, ದುಡಿಮೆ ಮಾಡುವ ಕಾರ್ಮಿಕರ ದುಡಿಮೆಯ ಅವಧಿ, ಶ್ರಮದ ಅವಧಿ, ಶ್ರಮದ ಗಂಟೆ, ದುಡಿಮೆಯ ಗಂಟೆಗಳನ್ನು ಆಧರಿಸಿ ಮತ್ತು ಅವರು ದುಡಿಮೆ ಮಾಡುವ ಆ ಶ್ರಮದ ಗಂಟೆಗಳಿಗೆ ಅವರಿಗೆ ಕೂಲಿಯಾಗಿ ಅಥವಾ ವೇತನವಾಗಿ ಕೊಡುವ ಅಥವಾ ಇವರು ಪಡೆಯುವ ಮೊತ್ತ ಎಷ್ಟು, ಅದು ರೂಪಾಯಿ ಇರ್ಬೋದು, ಇನ್ಯಾವುದೇ ಕರೆನ್ಸಿ ರೂಪದ್ದಿರ್ಬೋದು, ಪಡೆಯುವ ವೇತನ ಅಥವಾ ಕೂಲಿಯ ಪ್ರಮಾಣ ಎಷ್ಟು, ಜೊತೆಗೆ ಇವರಿಂದ ಕೆಲಸ ಮಾಡಿಸುವ, ದುಡಿಮೆ ಮಾಡಿಸುವ, ಇವರ ಶ್ರಮವನ್ನು ಶೋಷಣೆ ಮಾಡುವ, ಇವರ ಶ್ರಮವನ್ನು ಲೂಟಿ ಮಾಡುವ ಮಾಲೀಕರಿಗೆ ಸಿಗುವ ಲಾಭ ಎಷ್ಟು. ಇದು ಕಾರ್ಲ್ ಮಾರ್ಕ್ಸನ ರಾಜಕೀಯ ಅರ್ಥಶಾಸ್ತ್ರದ ಅಥವಾ ಅವನು ರೂಪಿಸಿದ ಜಗತ್ತಿನ ಮೇರು ಗ್ರಂಥ ಬಂಡವಾಳ ಕೃತಿಯ ಕೇಂದ್ರ ತಿರುಳು. ಈ ಕೃತಿಯಲ್ಲಿ ಕಾರ್ಲ್ ಮಾರ್ಕ್ಸ್ ಇಡೀ ಜಗತ್ತಿಗೆ ನೀಡಿದಂಥ ಅತ್ಯಂತ ದೊಡ್ಡ ತಾತ್ವಿಕವಾದ ಕಾಣಿಕೆ ಯಾವುದಂದರೆ ಅದು ಶ್ರಮವನ್ನು ಕುರಿತ ಆತನ ನಿರೂಪಣೆ ಮತ್ತು ವ್ಯಾಖ್ಯಾನ. ಶ್ರಮ ಎಂದರೆ ದುಡಿಮೆ ಮಾಡುವ ಕೆಲಸದ ಅವಧಿ, ದೈಹಿಕ ಪ್ರಧಾನವಾದ ಮತ್ತು ಭಾವನೆಯೂ ಸೇರಿದಂಥ ಒಂದು ಶ್ರಮ. ಕಾರ್ಲ್ ಮಾರ್ಕ್ಸನ ಪ್ರಕಾರ ಶ್ರಮ ಒಂದು ಸರಕು. ಅದು ಸರಕು ಆಗಿರುವುದರಿಂದ ಅದು ಅದನ್ನು ಮಾರಾಟ ಮಾಡಬಹುದು, ಮಾರಾಟ ಮಾಡುವುದರಿಂದ ಅದನ್ನು ಕೊಂಡುಕೊಳ್ಳಬಹುದು. ಹೀಗೆ ಶ್ರಮದ ಮೂಲಕ ಉಂಟಾಗುವ ಸರಕನ್ನು ಅಥವಾ ಶ್ರಮ ಎಂಬುದೇ ಒಂದು ಸರಕು, ಅದನ್ನು ಕಾರ್ಮಿಕರು ಮಾರುತ್ತಾರೆ, ಮಾಲೀಕರು ಕೊಂಡುಕೊಳ್ಳುತ್ತಾರೆ. ಇದನ್ನೇ ಬಹಳ ಮುಖ್ಯವಾಗಿ ಶ್ರಮಶೋಷಣೆ ಎಂದು ಕಾರ್ಲ್ ಮಾರ್ಕ್ಸ್ ವ್ಯಾಖ್ಯಾನಿಸಿದ. ಇದರ ಪರಿಣಾಮವಾಗಿ ಆರ್ಥಿಕ ಅಸಮಾನತೆ, ಆರ್ಥಿಕ ಶೋಷಣೆ ಸೃಷ್ಟಿಯಾಗುತ್ತದೆ. ಇದನ್ನು ಬದಲಾಯಿಸಬಹುದು ಮತ್ತು ಬದಲಾಯಿಸಬೇಕು ಎಂಬುದು ಕಾರ್ಲ್ ಮಾರ್ಕ್ಸನ ಅತ್ಯಂತ ಮೂಲಭೂತವಾಗಿರತಕ್ಕಂತಹ ಅವನ ಆಲೋಚನೆಯ ತಿರುಳು. ಇನ್ನು ಬಾಬಾ ಸಾಹೇಬರ ತಿಳುವಳಿಕೆಗೆ ಬಂದರೆ ಅಥವಾ ಬುದ್ಧನ ತಿಳುವಳಿಕೆಗೆ ಬಂದರೆ ಅದಕ್ಕಿಂತ ಭಿನ್ನವಾದ ಆಲೋಚನೆಗಳನ್ನು ನಾವಿಲ್ಲಿ ಕಾಣ್ತೀವಿ. ಪಾಶ್ಚಾತ್ಯ ಸಮಾಜಶಾಸ್ತ್ರಜ್ಞರ ಪ್ರಕಾರ ಕುಟುಂಬವು ಸಮಾಜದ ಮೂಲ ಘಟಕ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆಯ ಪ್ರಕಾರ ಕುಟುಂಬವು ಸಮಾಜದ ಮೂಲ ಘಟಕ ಅಲ್ಲ, ಜಾತಿಯೇ ಈ ಸಮಾಜದ ಮೂಲ ಘಟಕ. ಇಲ್ಲಿ ಹುಟ್ಟು ಎಂಬುದೇ ಕೆಲವರಿಗೆ ವರ ಆದರೆ ಮತ್ತೆ ಅನೇಕರಿಗೆ ಈ ಹುಟ್ಟು ಎಂಬ ಹಿನ್ನೆಲೆಯೇ ಸಾಮಾಜಿಕ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಒಂದು ಶಾಪ.
ಮುಂದುವರೆದು ಅತ್ಯಂತ ಕುತೂಹಲಕಾರಿಯಾದ ಮತ್ತು ಅಷ್ಟೇ ಶಕ್ತಿಶಾಲಿಯಾದ ಮತ್ತೊಂದು ನಿರೂಪಣೆ ಅಥವಾ ವ್ಯಾಖ್ಯಾನವನ್ನು ಡಾಕ್ಟರ್ ಬಾಬಾ ಸಾಹೇಬರು ಮಾಡುತ್ತಾರೆ. ಅದು ಏನು ಎಂದರೆ, ಭಾರತದಲ್ಲಿ ಎಲ್ಲ ಮೇಲುಜಾತಿಯ ಜನಗಳು ಎಲ್ಲ ಕೆಳಜಾತಿಯ ಜನಗಳನ್ನು ಅನುಮಾನದಿಂದ ಮತ್ತು ತಿರಸ್ಕಾರದಿಂದ ಕಾಣುತ್ತಾರೆ ಮತ್ತು ಮೇಲುಜಾತಿಯವರು ಕೆಳಜಾತಿಗಳಿಗೆ ಏಕವಚನವನ್ನು ಬಳಸುವುದರ ಮೂಲಕ ಇವರ ಘನತೆಯನ್ನು ಅವರು ಪರಿಗಣಿಸುವುದಿಲ್ಲ. ಇದಕ್ಕೆ ವಿರುದ್ಧವಾಗಿ ಭಾರತದಲ್ಲಿ ಎಲ್ಲ ಕೆಳಜಾತಿಗಳು ಎಲ್ಲ ಮೇಲುಜಾತಿಯವರನ್ನು ನಂಬುತ್ತಾರೆ, ಗೌರವಿಸುತ್ತಾರೆ ಮತ್ತು ಪುರಸ್ಕರಿಸುತ್ತಾರೆ. ಜೊತೆಗೆ ಅವರಿಗೆ ಬಹುವಚನವನ್ನು ಬಳಸುವುದರ ಮೂಲಕ ಗೌರವವನ್ನು ತೋರಿಸುತ್ತಾರೆ. ಈ ಎರಡಕ್ಕೂ ನಿರ್ದಿಷ್ಟವಾದ ಕಾರಣವೇ ಇಲ್ಲ. ಯಾಕೆಂದರೆ ಭಾರತೀಯ ಸಮಾಜದ ಅಂತರ್ಗತ ಶಕ್ತಿಯೇ ಅಸಮಾನತೆಯನ್ನು ಮತ್ತು ಅಸಮಾನತೆಯ ಪ್ರಜ್ಞೆಯನ್ನು, ಅಸಮಾನತೆಯ ಸ್ವಭಾವವನ್ನು ತನ್ನ ಒಡಲೊಳಗೆ ಅದು ಇಟ್ಟುಕೊಂಡಿದೆ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬರು ರೂಪಿಸಿದ್ದಂಥದ್ದು ಅಪಮಾನದ ಸಿದ್ಧಾಂತ, ಕಾರ್ಲ್ ಮಾರ್ಕ್ಸ್ ರೂಪಿಸಿದ್ದು ಶೋಷಣೆಯ ಸಿದ್ಧಾಂತ. ಅಂದರೆ ಕಾರ್ಲ್ ಮಾರ್ಕ್ಸನ ಮೂಲಕ ರೂಪುಗೊಂಡದ್ದು ಆರ್ಥಿಕ ಶೋಷಣೆಯ ಸಿದ್ಧಾಂತವಾದರೆ, ಡಾಕ್ಟರ್ ಬಾಬಾ ಸಾಹೇಬರ ಮೂಲಕ ನಿರ್ಮಾಣವಾದದ್ದು ಅಥವಾ ಸೃಷ್ಟಿಯಾದದ್ದು ಅದು ಅಪಮಾನದ ಸಿದ್ಧಾಂತ. ಈ ಎರಡು ಸಿದ್ಧಾಂತಗಳ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಬುದ್ಧನ ವಿಚಾರಧಾರೆಯನ್ನು ಮತ್ತು ಕಾರ್ಲ್ ಮಾರ್ಕ್ಸನ ವಿಚಾರಧಾರೆಯನ್ನು ಒಂದರ ಒಳಗೆ ಮತ್ತೊಂದನ್ನು ಇಟ್ಟು ಗ್ರಹಿಸಿರುವುದು ಅತ್ಯಂತ ಕುತೂಹಲಕರವಾದ ಮತ್ತು ಶಕ್ತಿಶಾಲಿಯಾದ ಒಂದು ದರ್ಶನ ಮತ್ತು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಗ್ರಂಥ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್. ಡಾಕ್ಟರ್ ಬಾಬಾ ಸಾಹೇಬರ ಮತ್ತೊಂದು ಅವಲೋಕನವನ್ನು ಏನು ವ್ಯಾಖ್ಯಾನ ಮಾಡುತ್ತಾರೆ ಎಂದರೆ, ಬದುಕುವುದಕ್ಕೂ ಮತ್ತು ಘನತೆಯಿಂದ ಬದುಕುವುದಕ್ಕೂ ವ್ಯತ್ಯಾಸವಿದೆ. ಅಂದರೆ ಶೋಷಣೆ ಮಾಡುತ್ತಾ ಬದುಕುವುದು ಕೂಡ ಘನತೆಯ ಬದುಕಲ್ಲ, ಶೋಷಣೆಯನ್ನು ಕಾರಣವಿಲ್ಲದೆ ಅನುಭವಿಸುತ್ತಾ ಬದುಕುವುದು ಕೂಡ ಘನತೆಯ ಬದುಕು ಅಲ್ಲ. ಹಾಗಿದ್ದರೆ ಘನತೆಯಿಂದ ಬದುಕುವುದು ಎಂದರೆ ಶೋಷಣೆ ಇಲ್ಲದಂತಹ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಅಪಮಾನ ಇಲ್ಲದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಅನ್ಯಾಯ ಇಲ್ಲದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಎಂಬುದು ಡಾಕ್ಟರ್ ಬಾಬಾ ಸಾಹೇಬ್ ಅವರ ದೃಷ್ಟಿಕೋನ, ದರ್ಶನ, ಕಾಳಜಿ, ಹೋರಾಟ ಇತ್ಯಾದಿ. ಇದು ಅವರ ಎಲ್ಲ ಹೋರಾಟಗಳಲ್ಲಿ ಕಂಡಿದೆ, ಅವರ ಎಲ್ಲ ಬರವಣಿಗೆ ಅಧ್ಯಯನಗಳಲ್ಲಿ ಇದೆ. ಜೊತೆಗೆ ಮುಂದುವರೆದು ಅವರು ರೂಪಿಸಿರ್ತಕ್ಕಂತಹ ಭಾರತದ ಸಂವಿಧಾನದ ಬಹಳ ಮುಖ್ಯವಾಗಿರ್ತಕ್ಕಂಥ ಆಶಯವೇ ಈ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಸಾಮಾಜಿಕ ಅಸಮಾನತೆಯನ್ನು ಮತ್ತು ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು ಹೇಗೆ ಎಂಬುದೇ ಅವರ ದರ್ಶನದ ಒಟ್ಟು ಕಾಳಜಿ ಮತ್ತು ಅವರು ಸಮಾಜಕ್ಕೆ ಕೊಟ್ಟಂಥ ಬಹಳ ದೊಡ್ಡ ಮೇರು ಸಂದೇಶ ಅದುವೇ. ಆ ಕಾರಣಕ್ಕಾಗಿ ಈ ಎರಡು ಬಗೆಯ ಅಸಮಾನತೆಗಳನ್ನು ಕಡಿಮೆ ಮಾಡುವ, ಅಂದರೆ ಒಂದು ಕಡೆ ಆರ್ಥಿಕ ಅಸಮಾನತೆ, ಮತ್ತೊಂದು ಕಡೆ ಸಾಮಾಜಿಕ ಅಸಮಾನತೆಯನ್ನು ಕಡಿಮೆ ಮಾಡುವ, ಅವೆರಡನ್ನು ಇಲ್ಲವಾಗಿಸುವಂತಹ ಜಗತ್ತಿನ ವಿಚಾರಧಾರೆಗಳು ಯಾವುದು ಎಂಬುದರ ಬಗೆಗೆ ಡಾಕ್ಟರ್ ಬಾಬಾ ಸಾಹೇಬರಿಗೆ ಕುತೂಹಲ. ಯಾಕೆಂದರೆ ಡಾಕ್ಟರ್ ಬಾಬಾ ಸಾಹೇಬರು ಮೂಲತಃ ಅತ್ಯಂತ ತೀವ್ರವಾಗಿರ್ತಕ್ಕಂಥ ಜ್ಞಾನದಾಹಿ. ಅವರಿಗಿದ್ದಂಥ ಜ್ಞಾನದಾಹಕ್ಕೆ ಅನೇಕ ಪ್ರಸಂಗಗಳ ಉದಾಹರಣೆಗಳನ್ನು ಕೊಡಬಹುದು. ಬಾಬಾ ಸಾಹೇಬರು ಬುದ್ಧ ಅಥವಾ ಕಾರ್ಲ್ ಮಾರ್ಕ್ಸ್ ಕೃತಿಯ ಪ್ರವೇಶದಲ್ಲಿ ಈ ಮುಖ್ಯವಾದ ಮಾತುಗಳನ್ನು ಅವರು ಬರೆಯುತ್ತಾರೆ. ಅದು ಯಾವುದು ಎಂದರೆ, ಆ ಉಲ್ಲೇಖ ಹೀಗೆ ಇದೆ. ಕಾರ್ಲ್ ಮಾರ್ಕ್ಸ್ ಮತ್ತು ಬುದ್ಧರ ನಡುವಣ ಹೋಲಿಕೆ ತಮಾಷೆಯಾಗಿ ಕಾಣಬಹುದು, ಅದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಮಾರ್ಕ್ಸ್ ಮತ್ತು ಬುದ್ಧರ ಮಧ್ಯೆ ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ವರ್ಷಗಳ ಅಂತರವಿದೆ. ಬುದ್ಧ ಜನಿಸಿದ್ದು ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಲ್ಲಿ. ಕಾರ್ಲ್ ಮಾರ್ಕ್ಸ್ ಜನಿಸಿದ್ದು ಕ್ರಿಸ್ತ ಶಕ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ. ಒಂದು ಹೊಸ ರಾಜಕೀಯ ಸಿದ್ಧಾಂತದ, ಒಂದು ಹೊಸ ಆರ್ಥಿಕ ವ್ಯವಸ್ಥೆಯ ಶಿಲ್ಪಿ ಕಾರ್ಲ್ ಮಾರ್ಕ್ಸ್ ಎಂದು ಹೇಳಬಹುದು. ಇದಕ್ಕೆ ಪ್ರತಿಯಾಗಿ ರಾಜ್ಯಶಾಸ್ತ್ರ ಅಥವಾ ಅರ್ಥಶಾಸ್ತ್ರಕ್ಕೆ ಯಾವುದೇ ಸಂಬಂಧವೇ ಇಲ್ಲದ ಒಂದು ಧರ್ಮದ ಸಂಸ್ಥಾಪಕ ಎಂಬುದಕ್ಕಿಂತ ಬುದ್ಧ ಹೆಚ್ಚೇನೂ ಅಲ್ಲವೆಂದು ಕೆಲವರು ನಂಬುತ್ತಾರೆ. ಇಷ್ಟೊಂದು ದೀರ್ಘ ಕಾಲಾವಧಿಯಿಂದ ಪ್ರತ್ಯೇಕವಾಗಿರುವ ಈ ಎರಡು ವ್ಯಕ್ತಿತ್ವಗಳ ಹಾಗೂ ಅವು ಆಕ್ರಮಿಸಿಕೊಂಡಿರುವ ವಿಚಾರಧಾರೆಯ ಭಿನ್ನ ಅಥವಾ ಸಾಮ್ಯ ಅಥವಾ ವೈಷಮ್ಯ ಇವುಗಳನ್ನು ಧ್ವನಿಸುವ ಈ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಪ್ರಬಂಧದ ಶಿರೋನಾಮೆ ಖಂಡಿತವಾಗಿಯೂ ವಿಚಿತ್ರ ಎನ್ನಿಸುತ್ತದೆ. ಇದನ್ನು ಕಂಡು ಮಾರ್ಕ್ಸ್ವಾದಿಗಳು ಸುಲಭವಾಗಿ ನಗಬಹುದು ಹಾಗೂ ಒಂದೇ ಮಟ್ಟದಲ್ಲಿ ಮಾರ್ಕ್ಸ್ ಮತ್ತು ಬುದ್ಧರನ್ನು ಕಾಣುವ ವಿಚಾರವನ್ನು ಅವರು ಗೇಲಿ ಮಾಡಬಹುದು. ಮಾರ್ಕ್ಸ್ ತೀರಾ ಅರ್ವಾಚೀನನಾದರೆ ಬುದ್ಧ ತೀರಾ ಪ್ರಾಚೀನನಾಗಿದ್ದಾನೆ. ತಮ್ಮ ಗುರುವಿನ ಜೊತೆ ಹೋಲಿಸಿದರೆ ಬುದ್ಧ ಕೇವಲ ಆದಿಮಾನವ ಎಂದು ಮಾರ್ಕ್ಸ್ವಾದಿಗಳು ಹೇಳಬಹುದು. ಅಂಥ ಇಬ್ಬರು ವ್ಯಕ್ತಿಗಳ ನಡುವೆ ಏನು ಹೋಲಿಕೆ ಇದ್ದೀತು? ಬುದ್ಧನಿಂದ ಮಾರ್ಕ್ಸ್ವಾದಿ ಏನನ್ನು ಕಲಿಯಬಲ್ಲ? ಮಾರ್ಕ್ಸ್ವಾದಿಗೆ ಬುದ್ಧ ಏನು ಬೋಧಿಸಲು ಸಾಧ್ಯ? ಆದರೂ ಈ ಇಬ್ಬರ ತುಲನಾತ್ಮಕವಾದ ಅಧ್ಯಯನ ಆಕರ್ಷಣೀಯವೂ ಬೋಧನೆಯೂ ಆಗಿದೆ. ಇಬ್ಬರನ್ನೂ ಅಧ್ಯಯನ ಮಾಡುವುದರಿಂದ, ಇಬ್ಬರ ವಿಚಾರಧಾರೆಯಲ್ಲಿಯೂ ಆಸಕ್ತನೂ ಆಗಿರುವುದರಿಂದ ಇಬ್ಬರನ್ನು ತುಲನೆ ಮಾಡಬೇಕು ಎಂಬ ಭಾವನೆ ನನ್ನಲ್ಲಿ ತೀವ್ರ ಬಲವತ್ತರವಾಗುತ್ತಿದೆ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ.
ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.